ರಾಜೀವ್ ಗಾಂಧಿಯವ್ರ ಬಗ್ಗೆ ಮಾತಾಡಬೇಕು ಅಂದರೆ ಇಡೀ ದಿನ ಮಾತಾಡ್ಬೋದು. ಯುವಕರ ಬಗ್ಗೆ, ಯುವಕರ ನಾಯಕತ್ವದ ಬಗ್ಗೆ, ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಮತ್ತು ಹೊಸ ಶತಮಾನಕ್ಕೆ. ನಾನು ಸ್ಟೂಡೆಂಟ್ ಲೀಡರ್ ಇದ್ದೆ. ಬೆಂಗಳೂರಲ್ಲಿ ನನ್ನ ಮನೇಲಿ ಫೋನ್ ಇರಲಿಲ್ಲ, ಲ್ಯಾಂಡ್ಲೈನ್ ಇರಲಿಲ್ಲ. ಆವತ್ತಿನ ಕಾಲದಲ್ಲಿ ನಮ್ಮ ರಾಜಗೋಪಾಲ್ ಅಂತ MP ಇದ್ದರು. ಅವ್ರ ಹತ್ರ MPಗಳಿಗೆ ಫೋಟೋ ಇತ್ತು, ಇದು ಕೋಟ ಇತ್ತು, ಹತ್ತತ್ತು ಫೋನ್ ಕೊಡ್ತಿದ್ರು ರಾಜ್ಯಸಭಾ MPಗಳಿಗೆ, MLA MPಗಳಿಗೆಲ್ಲ. ಗ್ಯಾಸು ಕೊಡ್ತಿದ್ರು. ಗ್ಯಾಸು ಆಗ ಈ ರೀತಿ ಗ್ಯಾಸು ಯಾರು ಬೇಕಾದ್ರೂ ಸಿಗ್ತಿರ್ಲಿಲ್ಲ. ಸೊ ನಾನು ಊರಿಂದ ಇಲ್ಲಿ ಬಂದು ಮನೆ ಮಾಡ್ಕೊಂಡಿದ್ದೆ ಬೆಂಗಳೂರಲ್ಲಿ ಸ್ಟೂಡೆಂಟ್ ಲೀಡರ್ ಆಗಿದ್ದಾಗ. ಸೊ ಆಗ MP ಕೋಟ ಬರ್ಸ್ಕೊಂಡು ಹೋಗ್ಬೇಕಾದಂಥ ಒಂದು ಪರಿಸ್ಥಿತಿ ಅವತ್ತಿತ್ತು. ಆಗ ಇನ್ನು ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಿರಲಿಲ್ಲ. ರಾಜೀವ್ ಗಾಂಧಿಯವರು ರಾಜಕೀಯಕ್ಕೆ ಬಂದಾಗ ಇಲ್ಲಿ ಅವ್ರಿಗೆ ವಿಮಾನ ನಿಲ್ದಾಣದಲ್ಲಿ ಒಂದು ದೊಡ್ಡ ಭವ್ಯವಾದಂಥ ಒಂದು ಸ್ವಾಗತ ಇದೆ. ಇಲ್ಲೆಲ್ಲ ಆರ್ ಮಂಜು ಇದ್ದಾನೆ, ಆರ್ ಮಂಜು, ಸಂಪಂಗಿ, ನಮ್ಮ ಸತ್ತಿ ಎಲ್ಲ ಇದ್ದಾರೆ. ಎರಡು ಗುಂಪು, ಹರಿಪ್ರಸಾದ್ ಒಂದು ಗುಂಪು, ರಮೇಶ್ ಒಂದು ಗುಂಪು, ಜಾರ್ಜ್ ಒಂದು ಗುಂಪು. ಇಲ್ಲೆಲ್ಲ ಉದಯ ಇದ್ದಾನೆ, ಇವನು ಪಾಲ್ದಾರ. ದೊಡ್ಡ ಗಲಾಟೆ. FM Khan ಒಂದು ಫ್ಲೈಟ್ ಥರ ಮಾಡ್ಬಿಟ್ಟು ತಂದು ಜೀಪ್ ತಂದು ನಿಲ್ಲಿಸಿದ್ರು. ರಾಜೀವ್ ಇನ್ನೊಂದು ಕಾರು, ಜಾರ್ಜ್ ಕಾರ್ ಬಂದು ನಿಂತು. ಜಾರ್ಜ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ನಾವೆಲ್ಲ ವಿದ್ಯಾರ್ಥಿ ನಾಯಕರು. ಸೊ ಆಗ ಜಾರ್ಜು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಗಾಡಿಗೆ ಹತ್ತಿದ್ರೆ ಹೊರತು FM Khan ಗಾಡಿಗೆ ಆವತ್ತು ರಾಜೀವ್ ಗಾಂಧಿಯವರು ಹತ್ತಲಿಲ್ಲ. ದೊಡ್ಡ ಘಟನೆಗಳೆಲ್ಲ ನನಗೆ ಮೆಲುಕಾಕಕ್ಕೆ ಹೋದರೆ ಗಂಟೆಗಟ್ಟಲೆ ಭಾಷಣ ಮಾಡಬೇಕಾಗ್ತದೆ. ನಾನು, ಸಲೀಮು, ರತ್ನಪ್ರಭಾ ಇಲ್ಲಿ ಮೂರು ಜನ ಕೂತಿದ್ದೀವಿ. ನಮ್ಮನ್ನು ನಾರ್ತ್ ಕೊರಿಯಾ ಕಳಿಸ್ಕೊಟ್ಟಿದ್ರು. ಎಲ್ಲ ಯೂತ್ ಕಾಂಗ್ರೆಸ್ ಅವ್ರನ್ನ ನಾವೆಲ್ಲ, ಇವರು NSU youth NSU president ಇದ್ದರು, ಅವರು ಮಹಿಳಾ ಕಾಂಗ್ರೆಸ್ಸಲ್ಲಿದ್ದರು, ನಾನು ಯೂತ್ ಕಾಂಗ್ರೆಸ್ಸಲ್ಲಿದ್ದೆ, ಹರಿಪ್ರಸಾದ್. ನಾವೆಲ್ಲ 22 ದಿನ ವರ್ಲ್ಡ್ ಯೂತ್ ಆ್ಯಂಡ್ ಸ್ಟೂಡೆಂಟ್ ಫೆಸ್ಟಿವಲ್ಗೆ ಕಳಿಸ್ತಿದ್ರು. ಅವರು prime minister, all party delegation. ಇಡೀ ವಿಶ್ವದಲ್ಲೇ ನಮ್ಮ ಹುಡುಗರುಗಳಿಗೆ ಪರಿಚಯ ಆಗಲಿ ಅನ್ನೋ ದೃಷ್ಟಿಯಿಂದ ವಿದೇಶಕ್ಕೆಲ್ಲ ಕಳಿಸಿ ನಮಗೆಲ್ಲ ಅನೇಕ ಎಲ್ಲ ದೇಶಗಳ ಜೊತೆ ಪರಿಚಯ ಮಾಡಿಕೊಳ್ಳುವಂಥ ಒಂದು ದೊಡ್ಡ ಪದ್ಧತಿ ಸಂಪ್ರದಾಯವನ್ನು ಅವರೆಲ್ಲ ಕೂಡ ಬೆಳೆಸ್ಕೊಂಡು ಬರ್ತಾಯಿದ್ರು.